ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 15ನೆಯ ಅಧ್ಯಾಯವಾದ ಪಿತೃವಂಶ ವರ್ಣನೆ, ಬರ್ಹಿಷತ್ ಪಿತೃಗಳ ಸಂತತಿ, ಶ್ರಾದ್ದದಲ್ಲಿ ಪಿತೃಗಳಿಗೆ ಪ್ರಿಯವಾದ ಮತ್ತು ಅಪ್ರಿಯವಾದ ವಸ್ತುಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕನು ಹೇಳುತ್ತಾನೆ, ಸ್ವರ್ಗದಲ್ಲಿ ತೇಜೋಯುಕ್ತಗಳಾದ ವಿಭ್ರಾಜವೆಂಬ ಇನ್ನೂ ಕೆಲವು ಲೋಕಗಳಿವೆ. ಅಲ್ಲಿ ಬರ್ಹಿಷದರೆಂಬ ವ್ರತನಿಷ್ಠರಾದ ಪಿತೃಗಳು ವಾಸಿಸುತ್ತಾರೆ. ನವಿಲುಗರಿಗಳಿಂದ ಅಲಂಕೃತವಾದ ಸಾವಿರಾರು ವಿಮಾನಗಳು ಆ ಲೋಕದಲ್ಲಿವೆ. ಧ್ಯಾನ ಮಾತ್ರದಿಂದಲೇ ಫಲವನ್ನು ಕೊಡುವ ಹೋಮಾಗ್ನಿಗಳು ಅಲ್ಲಿ ಪ್ರಕಾಶಿಸುತ್ತವೆ. ಭೂಲೋಕದಲ್ಲಿ ಪಿತೃಗಳನ್ನು ಉದ್ದೇಶಿಸಿ ಶ್ರಾದ್ದ ಮಾಡಿದವರು ಅಲ್ಲಿನ ಸುಖ ಸಮೃದ್ಧವಾದ ಭವ್ಯ ಮಂದಿರಗಳಲ್ಲಿ ಸಂತೋಷದಿಂದಿರುವರು. ದೇವತೆಗಳು, ಅಸುರರು, ಗಂಧರ್ವರು, ಅಪ್ಸರಸ್ಸುಗಳು, ಯಕ್ಷರು, ರಾಕ್ಷಸರು, ಇನ್ನೂ ಮಿಕ್ಕ ದೇವತೆಗಳು, ತಪೋನಿಷ್ಠರಾದ ನೂರಾರು ಜನ ಪುಲಸ್ತ್ಯ ಪುತ್ರರು, ಇವರೆಲ್ಲರೂ ಈ ಬರ್ಹಿಷದರೆಂಬ ಪಿತೃಗಳನ್ನು ಆರಾಧಿಸುವರು. ಇವರು ಮಹಾಮಹಿಮರು, ತೇಜಸ್ವಿಗಳು, ಭಕ್ತರಿಗೆ ಅಭಯವನ್ನು ಕೊಡತಕ್ಕವರು. ಇವರಿಗೆ ಪೀವರಿ ಎಂಬ ಮಾನಸ ಪುತ್ರಿಯೊಬ್ಬಳಿರುವಳು. ಇವಳು ಸ್ವರ್ಗದಲ್ಲೆಲ್ಲ ಬಹು ಪ್ರಸಿದ್ಧಳಾಗಿದ್ದಳು. ಇವಳಿಗೆ ಯೋಗಿನಿಯೆಂದು ಯೋಗ ಮಾತೆಯೆಂದೂ ಹೆಸರು. ಇವಳು ತೀವ್ರವಾದ ತಪಸ್ಸನ್ನು ಮಾಡಲು ಭಗವಂತನಾದ ವಿಷ್ಣುವು ಪ್ರಸನ್ನನಾದನು. ಓ ದೇವ, ನೀನು ಪ್ರಸನ್ನನಾಗಿರುವೆ. ತಪಸ್ವಿಯೂ ಸುಂದರನೂ ಜಿತೇಂದ್ರಿಯನೂ ವಾಗ್ಮಿ ಶ್ರೇಷ್ಠನೂ ಆದ ಪತಿಯನ್ನು ನನಗೆ ಕರುಣಿಸು ಎಂದು ಆಕೆ ವರವನ್ನು ಬೇಡಿದಳು.
ಭಗವಂತನಾದ ವಿಷ್ಣುವು ಹೇಳುತ್ತಾನೆ, ಎಲೆ ತಪೋನಿಷ್ಠಳೆ, ಯೋಗಾಚಾರ್ಯನಾದ ಶುಕಮಹರ್ಷಿಯು ವ್ಯಾಸ ಮಹಾಮುನಿಗೆ ಮಗನಾಗಿ ಹುಟ್ಟಿದಾಗ ನೀನು ಆತನಿಗೆ ಪತ್ನಿಯಾಗುವೆ. ನಿನಗೆ ಯೋಗ ಜ್ಞಾನವುಳ್ಳ ಕೃತ್ವಿ ಎಂಬ ಮಗಳು ಹುಟ್ಟುವಳು. ಪಾಂಚಾಲ ದೇಶದ ಅರಸನಾದ ಮಾನುಷನಿಗೆ ಅವಳನ್ನು ಮದುವೆ ಮಾಡಿಕೊಡು. ಅವಳಿಗೆ ಬ್ರಹ್ಮದತ್ತನೆಂಬ ಮಗನಾಗುವನು. ಯೋಗದಲ್ಲಿ ಸಿದ್ಧಿಯನ್ನು ಪಡೆದು ಅವಳು ಗೌಹು ಎಂದರೆ ಸರಸ್ವತಿ ಎಂಬ ಪ್ರಖ್ಯಾತಿಯನ್ನು ಹೊಂದುವಳು. ಆ ಕನ್ಯೆಯಲ್ಲದೆ ನಿನಗೆ ಕೃಷ್ಣ, ಗೌರ, ಪ್ರಭು ಮತ್ತು ಶಂಭುಗಳೆಂಬ ಪುತ್ರರೂ ಜನಿಸುವರು. ಇವರೆಲ್ಲರೂ ಮಹಾ ತೇಜಸ್ವಿಗಳು, ಮಹಿಮಾವಂತರೂ ಆಗಿ ಅತ್ಯುನ್ನತ ಪದವಿಯನ್ನೈದುವರು. ಆ ತರುವಾಯ ನಮ್ಮ ವರದ ಬಲದಿಂದ ಯೋಗಾಭ್ಯಾಸವನ್ನೆಸಗಿ ನೀನು ಮೋಕ್ಷವನ್ನು ಹೊಂದುವೆ. ಹಿಂದೆ ಹೇಳಿದ ಆಕಾರ ಸಹಿತರಾದ ಪಿತೃಗಳು ವಸಿಷ್ಠ ಮಹರ್ಷಿಯ ಮಕ್ಕಳು. ಮಾನಸರೆಂದು ಅವರ ಹೆಸರು. ಅವರೆಲ್ಲರೂ ಧರ್ಮಮೂರ್ತಿಗಳು. ಸ್ವರ್ಗಕ್ಕಿಂತಲೂ ಮೇಲೆ ಜ್ಯೋತಿರ್ಭಾಸಿಗಳೆಂಬ ಲೋಕಗಳಲ್ಲಿ ಅವರು ವಾಸಿಸುವರು. ಭಕ್ತಿಯಿಂದ ಪಿತೃಕರ್ಮವನ್ನೆಸಗಿದ ಶೂದ್ರರೂ ಸಹ ಆ ಲೋಕಗಳನ್ನು ಸೇರಿ ಸಕಲ ಭೋಗ್ಯ ಸಮೃದ್ಧವಾದ ದಿವ್ಯ ಮಂದಿರಗಳಲ್ಲಿ ಸುಖಿಸುತ್ತಿರುವರು. ಹೀಗಿರುವಲ್ಲಿ ಕರ್ಮ ನಿರತರಾಗಿ ಭಕ್ತಿಯಿಂದ ಶ್ರಾದ್ದವನ್ನು ಮಾಡಿದ ಬ್ರಾಹ್ಮಣರ ವಿಚಾರವನ್ನು ಏನು ಹೇಳಬೇಕು? ಸುಮೂರ್ತಿಮಂತರೆಂಬ ಈ ಪಿತೃಗಳಿಗೆ ಗೋವೆಂಬ ಮಾನಸಪುತ್ರಿ ಹುಟ್ಟಿದಳು. ಇವಳು ಶುಕ್ರಾಚಾರ್ಯನ ಪ್ರಿಯಪತ್ನಿ, ಸಾಧ್ಯರ ಕೀರ್ತಿಯನ್ನು ಬೆಳೆಸಿದವಳು. ಸೂರ್ಯಮಂಡಲದಲ್ಲಿ ಮರೀಚಿ ಗರ್ಭಗಳೆಂಬ ಲೋಕಗಳಿವೆ. ಅಂಗೀರಸಮುನಿಯ ಸುತರಾದ ಹವಿಷ್ಮಂತರೆಂಬ ಪಿತೃಗಳು ಅಲ್ಲಿರುವರು. ಪಿತೃಗಳನ್ನು ಉದ್ದೇಶಿಸಿ ತೀರ್ಥಶ್ರಾದ್ದವನ್ನು ಮಾಡುವ ಕ್ಷತ್ರಿಯೋತ್ತಮರು ಆ ಲೋಕಗಳಿಗೆ ಹೋಗುವರು. ರಾಜರುಗಳಿಗೆ ಸ್ವರ್ಗ ಫಲವನ್ನು ಮೋಕ್ಷ ಫಲವನ್ನು ಕೊಡುವವರು ಈ ಹವಿಷ್ಮಂತ ಪಿತೃಗಳು.
ಲೋಕ ಪ್ರಸಿದ್ಧಳಾದ ಯಶೋದೆ ಎಂಬವಳು ಇವರ ಮಾನಸಪುತ್ರಿ. ಇವಳು ಪಂಚಜನ ಮಹಾರಾಜನ ಸೊಸೆ, ಅಂಶುಮಂತನ ಪತ್ನಿ. ಇವಳ ಮಗನು ದಿಲೀಪ, ಮೊಮ್ಮಗನು ಭಗೀರಥ. ಬಯಸಿದ ಸುಖಭೋಗಗಳನ್ನೆಲ್ಲ ಕೊಡುವ ಕಾಮಧುಗಗಳೆಂಬ ದಿವ್ಯ ಲೋಕಗಳಿವೆ. ಅಲ್ಲಿ ವ್ರತನಿಷ್ಠರಾದ ಸುಸ್ವಧರೆಂಬ ಪಿತೃಗಳಿದ್ದಾರೆ. ಕರ್ದಮ ಪ್ರಜಾಪತಿಯ ಲೋಕಗಳಲ್ಲಿ ಅವರಿಗೆ ಆಜ್ಯಪರೆಂದು ಪ್ರಸಿದ್ಧಿಯಿದೆ. ಪುಲಹಾಂಗಜರ ಮಕ್ಕಳಾದ ಅವರನ್ನು ವೈಶ್ಯರು ಪೂಜಿಸುವರು. ಶ್ರಾದ್ದ ಮಾಡಿದವರೆಲ್ಲರೂ ಅಲ್ಲಿಗೆ ಒಟ್ಟಿಗೆ ಹೋಗಿ 10,000 ಜನ್ಮಗಳು ಕಳೆದು ಹೋಗಿರಲಿ, ಆಗ ನೋಡಿದ್ದ ಅಥವಾ ಜತೆಯಲ್ಲಿ ಕೂಡಿದ್ದ ತಾಯಿ, ಸಹೋದರ, ತಂದೆ, ಸಹೋದರಿ, ಮಿತ್ರ, ಬಂಧು ಮತ್ತು ಇತರ ಸಂಬಂಧಿಗಳನ್ನು ಕಾಣುತ್ತಾರೆ. ಈ ಸುಸ್ವಧರೆಂಬ ಪಿತೃಗಳಿಗೆ ವಿರಜೆಯೆಂಬ ಮಾನಸಪುತ್ರಿಯು ಜನಿಸಿದಳು. ಅವಳು ನಹುಷನ ಪತ್ನಿಯೂ ಯಯಾತಿ ಮಹಾರಾಜನ ತಾಯಿಯೂ ಆದಳು. ಈ ಸಾಧ್ವೀಮಣಿಯು ಅಷ್ಟಕೆಯೆಂಬ ಹೆಸರಿನಿಂದ ಪಿತೃಲೋಕದಲ್ಲಿದ್ದು ಆಮೇಲೆ ಬ್ರಹ್ಮಲೋಕವನ್ನು ಸೇರಿದಳು. ಈ ಮೂರು ಪಿತೃಗಣಗಳ ವಿಷಯವನ್ನು ತಿಳಿಸಿದೆನು. ಇನ್ನು ಮುಂದೆ ನಾಲ್ಕನೆಯದನ್ನು ಹೇಳುವೆನು. ಬ್ರಹ್ಮಾಂಡದ ಮೇಲ್ಗಡೆಯಲ್ಲಿ ಮಾನಸಗಳೆಂಬ ಲೋಕಗಳಿವೆ. ಅಲ್ಲಿ ಸೋಮಪರೆಂದು ಪ್ರಸಿದ್ಧರಾದ ಪಿತೃಗಳು ಶಾಶ್ವತವಾಗಿ ನೆಲೆಸಿದ್ದಾರೆ. ಅವರ ಮಾನಸಪುತ್ರಿಯು ನರ್ಮದೆಯೆಂದು ಪ್ರಖ್ಯಾತಳಾಗಿರುವಳು. ಅವರೆಲ್ಲರೂ ಧರ್ಮಸ್ವರೂಪರು, ಬ್ರಹ್ಮನಿಗಿಂತ ಮೇಲೆನಿಸಿರುವರು. ಸ್ವಧಾದೇವಿಯಿಂದ ಉತ್ಪನ್ನರಾಗಿ ಸೃಷ್ಟ್ಯಾದಿ ಕಾರ್ಯಗಳೆಲ್ಲವನ್ನೂ ಮಾಡಿ ಬ್ರಹ್ಮಸ್ವರೂಪವನ್ನು ಪಡೆದು ಈಗ ಮಾನಸ ಲೋಕದಲ್ಲಿ ಅವರು ವಾಸಿಸುತ್ತಿರುವರು. ನರ್ಮದೆಯು ಅವರ ಮಗಳಷ್ಟೇ. ಅವಳು ಮಹಾನದಿಯ ರೂಪದಿಂದ ದಕ್ಷಿಣಾಪಥದಲ್ಲಿ ಹರಿಯುತ್ತಾ ಜೀವರಾಶಿಗಳನ್ನು ಪವಿತ್ರಗೊಳಿಸುತ್ತಿರುವಳು.
ಆಯಾ ಸೃಷ್ಟಿಕಾಲಗಳಲ್ಲಿ ಉತ್ಪನ್ನರಾದ ಮನುಗಳು ಮತ್ತು ಪ್ರಜೆಗಳೆಲ್ಲರೂ ಶಾಸ್ತ್ರವಿಧಿಯನ್ನರಿತು ಆ ಪಿತೃದೇವತೆಗಳನ್ನು ಉದ್ದೇಶಿಸಿ ನಿರ್ಬಂಧವಿಲ್ಲದ ಸಂದರ್ಭಗಳಲ್ಲಿಯೂ ಸಹ ಶ್ರಾದ್ದಗಳನ್ನು ಮಾಡುವರು. ಅದರ ಫಲವಾಗಿ ಅವರ ಅನುಗ್ರಹದಿಂದ ಯೋಗ ನಿರತರಾದ ಸತ್ಪುತ್ರರನ್ನು ಪಡೆಯುವರು. ಮೊತ್ತ ಮೊದಲಿನ ಸೃಷ್ಟಿಯಲ್ಲಿಯೇ ಪಿತೃಗಳ ಶ್ರಾದ್ದವು ಏರ್ಪಟ್ಟಿತು. ಪಿತೃಕಾರ್ಯಗಳಲ್ಲೆಲ್ಲ ಬೆಳ್ಳಿಯ ಅಥವಾ ಬೆಳ್ಳಿಯ ಸಂಬಂಧವಾದರೂ ಇರುವ ಪಾತ್ರೆಗಳನ್ನು ಉಪಯೋಗಿಸಬೇಕು. ಬೆಳ್ಳಿಯ ಸ್ವಧಾಪಾತ್ರೆಯನ್ನು ಪುರೋಹಿತನಿಗೆ ಕೊಟ್ಟರೆ ಪಿತೃಗಳು ಯಾವಾಗಲೂ ತೃಪ್ತರಾಗುತ್ತಾರೆ. ಜ್ಞಾನಿಗಳು ಶ್ರಾದ್ದದಲ್ಲಿ ಅಗ್ನಿ, ಸೋಮ ಮತ್ತು ಯಮ ಇವರ ತೃಪ್ತಿಗಾಗಿ ಹೋಮ ಮಾಡಬೇಕು. ಅಗ್ನಿ ಇಲ್ಲದಿದ್ದರೂ ಬ್ರಾಹ್ಮಣನ ಅಂಗೈಯಲ್ಲಿ, ನೀರಿನಲ್ಲಿ, ಆಡಿನ ಕಿವಿಯಲ್ಲಿ, ಕುದುರೆಯ ಕಿವಿಯಲ್ಲಿ, ಕೊಟ್ಟಿಗೆಯಲ್ಲಿ ಇಲ್ಲವೇ ನೀರಿನ ಸಮೀಪದಲ್ಲಿ ಈ ಕಾರ್ಯವನ್ನು ನಡೆಸಬಹುದು. ಪಿತೃಗಳಿಗೆ ಗಗನಸ್ಥಳವು ದಕ್ಷಿಣ ದಿಕ್ಕು ಶ್ರೇಷ್ಠವಾದವು. ಪ್ರಾಚೀನಾವೀತ, ನೀರು, ಎಳ್ಳು, ಎಡಭಾಗ, ದರ್ಬೆ, ಮಾಷ, ಹಸುವಿನ ಹಾಲು, ಸಿಹಿಯಾದ ಪದಾರ್ಥಗಳು, ತಾಮ್ರ, ಭೋಗ್ಯವಸ್ತು, ಜೇನುತುಪ್ಪ, ಕುಶವೆಂಬ ದರ್ಭವಿಶೇಷ, ಸಾವೆ, ಭತ್ತ, ಗೋಧಿ, ಕಾಡುಭತ್ತ, ಹೆಸರು, ಕಬ್ಬು, ಬಿಳಿಯ ಹೂ, ತುಪ್ಪ ಇವೆಲ್ಲವೂ ಅವರಿಗೆ ಇಷ್ಟವಾದವು. ಆದುದರಿಂದ ಶ್ರಾದ್ದದಲ್ಲಿ ಉಪಯೋಗಿಸಲು ಅರ್ಹವಾದವು. ಪಿತೃದೇವತೆಗಳಿಗೆ ಇಷ್ಟವಿಲ್ಲದ, ಆದುದರಿಂದಲೇ ಶ್ರಾದ್ದದಲ್ಲಿ ಉಪಯೋಗಿಸಲು ಅನರ್ಹವಾದ ಪದಾರ್ಥಗಳನ್ನು ಹೇಳುವೆನು. ಕಾಡುಕಡಲೆ, ಸೆಣಬು, ಅವರೆ, ಅಲಸಂಡೆ, ಕುಸುಬೆ, ತಾವರೆ, ಬಿಲ್ವ, ಎಕ್ಕ, ಉಮ್ಮತ್ತೆ, ಬೇವು, ಆಡಿನ ಹಾಲು ಮುಂತಾದುವನ್ನು ಪಿತೃಕಾರ್ಯದಲ್ಲಿ ಉಪಯೋಗಿಸಬಾರದು. ಹಾರಕ, ಹಿರಿಗಡಲೆ, ಬೇಲದ ಹಣ್ಣು, ಹಿಪ್ಪೆ ಎಣ್ಣೆ ಅಥವಾ ಹೂ, ಅಗಸೆಯ ಸೊಪ್ಪು ಇಲ್ಲವೇ ಹೂ ಇವುಗಳೂ ಕೂಡ ನಿಷಿದ್ಧವಾದವು.
ಭಕ್ತಿಯಿಂದ ಪಿತೃಗಳನ್ನು ಯಾವನು ತೃಪ್ತಿಗೊಳಿಸುವನೋ ಅವನನ್ನು ಅವರು ಸಂತೋಷಪಡಿಸುವರು, ಪುಷ್ಟಿಯನ್ನು ಕರುಣಿಸುವರು. ದೇವ ಕಾರ್ಯಕ್ಕಿಂತಲೂ ಪಿತೃಕಾರ್ಯವು ಹೆಚ್ಚಿನದು. ದೇವತೆಗಳಿಗಿಂತಲೂ ಮೊದಲು ಪಿತೃಗಳನ್ನು ತೃಪ್ತಿಪಡಿಸಬೇಕೆಂದು ಹೇಳಿವೆ. ಇವರು ಬೇಗನೆ ಪ್ರಸನ್ನರಾಗುವರು. ಕೋಪರಹಿತರು, ನಿರಾಯುಧರು, ನಿಶ್ಚಲವಾದ ಪ್ರೀತಿಯನ್ನು ಇಟ್ಟಿರುವವರು, ಶಾಂತಾತ್ಮರು, ಶುಚಿರ್ಭೂತರು, ಯಾವಾಗಲೂ ಪ್ರಿಯವನ್ನು ಹೇಳುವವರು, ಭಕ್ತರಲ್ಲಿ ಅನುರಾಗಿಗಳು ಮತ್ತು ಸುಖವನ್ನು ಕೊಡತಕ್ಕವರು. ಈ ಕಾರಣಗಳಿಂದಲೇ ಪಿತೃಗಳನ್ನು ಪೂರ್ವದೇವರು ಎಂದರೆ ದೇವತೆಗಳಿಗಿಂತಲೂ ಮೊದಲು ಗೌರವಾರ್ಹರು ಎಂದು ಕರೆಯುವರು. ಹವಿಷ್ಮಂತ ಪಿತೃಗಳ ಆಧಿಪತ್ಯದಲ್ಲಿ ಸೂರ್ಯನು ಶ್ರಾದ್ದಾಭಿಮಾನ ದೇವತೆಯಾಗಿರುವನು. ಪಿತೃವಂಶವೆಲ್ಲವನ್ನೂ ಹೇಳಿದುದಾಯಿತು. ಪುಣ್ಯಕರವೂ ಪರಿಶುದ್ಧವೂ ಆಯುರ್ವರ್ಧಕವೂ ಆದ ಈ ವರ್ಣನೆಯನ್ನು ಮನುಷ್ಯರು ನಿತ್ಯವೂ ಓದಬೇಕು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಪಿತೃವಂಶಾನುಕೀರ್ತನಂ ನಾಮ ಪಂಚದಶೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 16ನೆಯ ಅಧ್ಯಾಯವಾದ ಶ್ರಾದ್ದವಿಧಿ, ನಿಮಂತ್ರಣಕ್ಕೆ ಅರ್ಹರು ಮತ್ತು ಅನರ್ಹರಾದವರು, ಅನ್ವಾಹಾರ್ಯಕ ಶ್ರಾದ್ದದ ವಿಧಾನದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.